ರಾಜಗೋಪಾಲ್ ಮೇಲೆ ಆರೋಪ ಮಾಡ್ತಿರೋದು ಶುದ್ಧ ಸುಳ್ಳು ಇದು. 40% ಪರ್ಸೆಂಟೇಜ್ ಅಂತ ಹೇಳ್ತಿದ್ರಲ್ಲ, ಅದರಲ್ಲಿ ಪರ್ಸೆಂಟೇಜ್ ಅನ್ನೋದು ಮಾತೇ ಇಲ್ಲ ಇದರಲ್ಲಿ. ಇದರಲ್ಲಿ ಬಂದಿರೋದು ಏನು ಅಂತಂದರೆ, ಸುರೇಶ್ ಅವ್ರಿಗೂ ನನಗೂ ವ್ಯವಹಾರ ನಡೆದಿತ್ತು. ಅವ್ರ ಹತ್ರ ನಾನು ಅಮೌಂಟ್ ಇಸ್ಕೊಂಡಿದ್ದೆ. ನಾನು ಕೊಡೋಕ್ಕೆ ಲೇಟ್ ಆಯ್ತೆ ಹೊರತು ನಾನು ಕೊಡಲ್ಲ ಅಂತ ಹೇಳಿಲ್ಲ ಅವ್ರಿಗೆ. ಅವರು ನಾನು ಹೇಳಿದ್ದೆ 10ನೇ ತಾರೀಕು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಚೆಕ್ ಕೊಟ್ಟಿದ್ದೆ. 10ನೇ ತಾರೀಕು ನನಗೆ ಅಮೌಂಟ್ ಆಗಲಿಲ್ಲ. ಅಮೌಂಟ್ ಆಗದಿಲ್ಲದಕ್ಕೆ ಅವ್ರೇನು ಮಾಡಿದ್ರು, 10ನೇ ತಾರೀಕು ಆಗೈತೆ, ಇನ್ನೂ ನೀವು ಪೇಮೆಂಟ್ ಕೊಡಲಿಲ್ಲ ಅಂತಂದರು. ಇನ್ನೊಂದು 2 ದಿನ ಟೈಮ್ ಕೊಡಿ ಸರ್, ಕೊಡ್ತೀನಿ ಅಂತ ಹೇಳಿದೆ. ಹೇಳಿದಾಗ ಅವ್ರು ಕೇಳಲಿಲ್ಲ. ಕೇಳ್ದಿಲ್ಲದಕ್ಕೆ ನಾನು PWDಯಲ್ಲಿ ಔಟ್ಸೋರ್ಸಲ್ಲಿ ಕೆಲಸ ಮಾಡ್ತಿದ್ದೆ. ಹಂಗಾಗಿ ಮತ್ತೆ ಕಾಂಟ್ರಾಕ್ಟ್ ಕೆಲಸಕ್ಕೆ ಕೈ ಹಾಕಿದೆ. ಕಾಂಟ್ರಾಕ್ಟ್ ಕೆಲಸದಲ್ಲಿ ಕೈ ಹಾಕಿದ ತಕ್ಷಣ ಇವ್ರೇನು ಮಾಡಿದ್ರು, ಈ ಥರ ಹಿಂಗೆ ಕೇಳಿದ್ರೆ ಅಮೌಂಟ್ ಬರೋದಿಲ್ಲ, PWD ಇಲಾಖೆ ಹೋಗ್ಬಿಟ್ಟು ರಾಜಗೋಪಾಲ್ ಸರ್ ಮೇಲೆ ಇದನ್ನು ನಾವು ಮಾಡಿದ್ರೆ, ಧಮಕಿ ಹಾಕಿದ್ರೆ ದುಡ್ಡು ಬರುತ್ತೆ ಅಂತಂದ್ಬಿಟ್ಟು ಅಲ್ಲೋಗ್ಬಿಟ್ಟು ಸಾಹೇಬ್ರನ್ನ ನೀವು 40% ದುಡ್ಡು ತೊಗೊಂಡಿದ್ದೀರಾ, ಹಂಗಾಗಿ ನಮಗೆ ಅಮೌಂಟ್ ಬೇಕು ಅಂತಂದ್ಬಿಟ್ಟು ಅವ್ರನ್ನ ಉಪಯೋಗಿಸ್ಕೊಂಡಿದ್ದಾರೆ ಸರ್. ಇದರಲ್ಲಿ ಯಾಕೆ ಬರ್ತಾಯಿದೆ ಅಂತಂದರೆ, ನಾನು ಅಲ್ಲಿ ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ನಲ್ಲ ಸರ್, ಅದರಿಂದ ಇದು ಅವ್ರನ್ನ ಎಳಿತಾ ಇದ್ದಾರೆ ಅಷ್ಟೇ. ಇಲ್ಲಿ ನಾನು ಇದುವರೆಗೂ ಸುಮಾರು 4-5 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ನಾನು ಎಷ್ಟೋ ಕೆಲಸ ಮಾಡಿದ್ದೀನಿ, ಅವರು ಯಾವುದಕ್ಕೂ ಕಮಿಷನ್ ತೊಗೊಂಡಿಲ್ಲ ಸರ್, ಪರ್ಸೆಂಟೇಜ್ ಸಮೇತನೂ ತೊಗೊಂಡಿಲ್ಲ. ಅವರು ಒಳ್ಳೆ ವ್ಯಕ್ತಿ ಸರ್ ಅವರು. ನಿನ್ನೆ ದಿವಸ ನಾನು ಕೊಡಬೇಕಾದ ಅಮೌಂಟು ವಾಪಸ್ ಕೊಟ್ಬಿಟ್ಟಿದ್ದೀನಿ ಸರ್, ಕ್ಲಿಯರ್ ಆಗಿದೆ. ಕ್ಲಿಯರ್ ಆದ್ರೂ ಸಮೇತ ಈ ಥರ ಎಲ್ಲ ಧಮಕಿ ಹಾಕ್ತಿದ್ದಾರೆ. ಮಾಡಿರೋ ಆರೋಪ ಅಂತಂದರೆ, ಇವಾಗ ರಾಜಗೋಪಾಲ್ ಸರ್ಗೂ ಮತ್ತು ನಮ್ಮ ಸಹಕಾರ ಸಚಿವರು ರಾಜಣ್ಣ ಅವ್ರಿಗೆ ಮಸಿ ಬಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಸರ್. ಸತ್ಯ ಸರ್, ಇದು ಆರೋಪ ಸುಳ್ಳು ಸರ್. ಇದು ಸರ್ ಅದು ಕಾನೂನು ಹೋರಾಟ ಮಾಡ್ತೀವಿ. ಏನು ವಿಚಾರಕ್ಕೆ ಅಂತಾರೆ, ಇವಾಗ ಅವ್ರಿಗೆ ಕೊಡಬೇಕಾಗಿದ್ದು ಅಮೌಂಟು ನಾನು ಇಸ್ಕೊಂಡಿದ್ದೆ, ವಾಪಸ್ ಕೊಟ್ಬಿಟ್ಟಿದ್ದೀನಿ. ಕೊಟ್ಟಿದ್ರು ಮತ್ತೆ ಇವರು ಈ ಥರ ಧಮಕಿ ಹಾಕಿದ್ರೆ ನಾವು ಹೋರಾಟ ಮಾಡ್ತೀವಿ, ಕಾನೂನು ಹೋರಾಟ ಮಾಡೋಕ್ಕೆ ರೆಡಿ ಆಗ್ತೀವಿ ನಾವು. ಶ್ರೀರಂಗ ಸರ್, ನಮ್ಮದೇ ಸರ್ ಅದು. ಚೆಕ್ ಕೊಟ್ಟಿದ್ದೀವಿ ಅವ್ರಿಗೆ, ನಾವು ವಾಪಸ್ ಇಸ್ಕೊಂಡಿದ್ದೀವಿ ಸರ್.